ಬಳ್ಳಾರಿಯಲ್ಲಿ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾಗೆ ಭರ್ಜರಿ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಪ್ರವೀಣ್ ಶೆಟ್ಟಿ ಪುತ್ರ ಪ್ರವೀರ್ ಶೆಟ್ಟಿ ನಾಯಕನಾಗಿ ಅಭಿನಯಿಸಿರುವ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾಗೆ ಬಳ್ಳಾರಿ ನಗರದ ಅಭಿಮಾನಿಗಳಿಂದ ಅದ್ಧೂರಿ ಸ್ವಾಗತ ಲಭಿಸಿದೆ. ಬಳ್ಳಾರಿ ನಗರದ ಸಂಗಮ್ ಸರ್ಕಲ್ ಹತ್ತಿರವಿರುವ ಎಸ್ಎಲ್ಎನ್ ಮಾಲ್ನಲ್ಲಿರುವ ಮೂವಿ ಟೈಮ್ಸ್ ಚಿತ್ರಮಂದಿರದ ಆವರಣದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಅಭಿಮಾನಿಗಳ ಹರ್ಷೋದ್ಗಾರದಿಂದ ಸುತ್ತಮುತ್ತಲಿನ ವಾತಾವರಣವೇ ಕಂಗೊಳಿಸಿತು. ಬೆಳಗ್ಗೆಯಿಂದಲೇ ಅಭಿಮಾನಿಗಳು ಪಟಾಕಿ ಸಿಡಿಸಿ, ಪೋಸ್ಟರ್ಗೆ ಹೂವಿನ ಹಾರ ಹಾಕಿ, ಡೊಳ್ಳಿನ ನಾದಕ್ಕೆ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾಧ್ಯಕ್ಷ ವಿಎಚ್ ಹುಲಗಪ್ಪ, ರಾಜ್ಯ ಸಂಚಾಲಕ ಅತ್ತಿಗೇರಿ ರಾಮಣ್ಣ ಮತ್ತು ತಾಲೂಕು ಹಾಗೂ ನಗರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಪ್ರವೀರ್ ಶೆಟ್ಟಿಯ ಚಲನಚಿತ್ರ ಬದುಕಿಗೆ ಶುಭ ಹಾರೈಸಿ ಹೊಸ ಪ್ರತಿಭೆಗಳು ಹೊರಹೊಮ್ಮಬೇಕೆಂಬ ಆಶಯ ನಮಗಿದೆ. ಪ್ರೇಕ್ಷಕರ ಪ್ರೀತಿ ಆಶೀರ್ವಾದ ಸಿಕ್ಕರೆ ಚಿತ್ರ ಖಂಡಿತ ಯಶಸ್ವಿಯಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ನಮ್ಮ ಪ್ರವೀರ್ ಶೆಟ್ಟಿ ದೊಡ್ಡ ಹೀರೋ ಆಗಬೇಕೆಂದು ಹರ್ಷೋದ್ಗಾರ ಕೂಗಿದರು. ಕೆಲವರು ಹೂವಿನ ತಟ್ಟೆಗಳು, ಸಿಹಿ ತಿಂಡಿಗಳನ್ನ ಹಂಚಿ ಸಂಭ್ರಮ ಹಂಚಿಕೊಂಡರು. ಚಿತ್ರ ಬಿಡುಗಡೆಯ ದಿನವೇ ನಡೆದ ಈ ಅದ್ಧೂರಿ ಸ್ವಾಗತ ಕಾರ್ಯಕ್ರಮ ಬಳ್ಳಾರಿಯ ಚಿತ್ರ ರಸಿಕರ ಆತುರ, ಉತ್ಸಾಹ, ಅಭಿಮಾನಿಗಳ ಭಾವನೆ ಒಂದಿಗೂ ಸೇರಿಕೊಂಡಂತೆ ಕಂಡಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕ ಸುಂಡಿ ಸೂರಿ ವಿ ನಾಗರಾಜ್, ಜಿಲ್ಲಾ ಉಪಾಧ್ಯಕ್ಷ ಕೆ ಆನಂದ್ ವೀರರೆಡ್ಡಿ, ಗೌರವಾಧ್ಯಕ್ಷ ವೆಂಕಟರೆಡ್ಡಿ, ಕೆ ಉಮೇಶ್, ವೆಂಕಪ್ಪ ಯರಿಸ್ವಾಮಿ, ಜಿಲ್ಲಾ ಕಾರ್ಯದರ್ಶಿ ವಿ ವೆಂಕಟೇಶ್, ಜಿಲ್ಲಾ ಜಂಟಿ ಕಾರ್ಯದರ್ಶಿ ಕೆ ವೆಂಕಟೇಶ್, ಜಿಲ್ಲಾ ಮುಖಂಡರಾದ ಬಿ ಚಂದ್ರ, ಬಿ ಕೇಶವ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Bureau report Aslam Basha, News 24 Kannada, Ballari.
ಈ ದಿನ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಚಿತ್ರನ ಭಾಳ ಅದ್ಧೂರಿಯಿಂದ ಬಳ್ಳಾರಿಗೆ ಸ್ವಾಗತ ಮಾಡಿದ್ದೀವಿ. ಈ ಚಿತ್ರದಲ್ಲಿ ನಟಿಸಿರ್ತಕ್ಕಂಥ ಒಂದು ಯಂಗ್ ಅಂಡ್ ಎನರ್ಜಿ ಯುವಕ ಪ್ರವೀರ್ ಶೆಟ್ಟಿ ಅಂತೇಳಿ ಯುವಕರು ಸಿನಿಮಾದ ಮೇಲೆ ಉತ್ಸಾಹದಿಂದ ಒಳ್ಳೆಯ ಒಂದು ಸಮಾಜಕ್ಕೆ ಒಂದು ಸಂದೇಶ ತರುವಂಥ ಮೆಸೇಜ್ ಇದೆ ಈ ಚಿತ್ರದಲ್ಲಿ. ನನ್ನ ಹೆಸರು VH Hulugappa ಅಂತೇಳಿ, ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಪ್ರವೀಣ್ ಶೆಟ್ಟಿ ಬಣ.
ನನ್ನ ಹೆಸರು ಅದ್ದಿಗೇರಿ ರಾಮನ್ ಅಂತ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ರಾಜ್ಯ ಸಂಚಾಲಕರು. ಇವತ್ತು ಈ ದಿನ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಚಿತ್ರ ಬಿಡುಗಡೆ ಸಂದರ್ಭದಲ್ಲಿ ಅದ್ದೂರಿಯಾಗಿ ಸ್ವಾಗತ ಮಾಡಿದ್ದೀವಿ. ಯಾಕಂದರೆ ಇದಕ್ಕಿಂತ ಮುಂಚಿತವಾಗಿ ಎರಡು ಸಿನಿಮಾ ತೆಗೆದಿದ್ದರು ನಮ್ಮ ರಾಜ್ಯಾಧ್ಯಕ್ಷರ ಮಗ ಪ್ರವೀಣ್ ಶೆಟ್ಟಿ ಅವರು. ಆ ಸಿನಿಮಾದ ಬಗ್ಗೆ ನಾವು ಅಷ್ಟೊಂದು ಕಾಳಜಿ ವಹಿಸಿದ್ದಿಲ್ಲ. ಯಾಕಂದರೆ ರಾಜ್ಯಾಧ್ಯಕ್ಷರು ಕೂಡ ಅಂತ ಏನು ಇದಿಲ್ಲ. ಇವತ್ತು ಈ ಚಿತ್ರದ ಬಗ್ಗೆ ಇಷ್ಟು ಅದ್ದೂರಿಯಾಗಿ ಸ್ವಾಗತ ಮಾಡೋದಕ್ಕೆ ಒಂದೇ ಕಾರಣ ಇದೆ. ಇದರಲ್ಲಿರ್ತಕ್ಕಂಥ ಅಪೂರ್ವವಾದ ಒಂದು ಮೆಸೇಜ್, ಅಂದರೆ ಒಂದು ಸಂದೇಶಾತ್ಮಕವಾದಂಥ ಚಿತ್ರ ಇದು.
ಇವತ್ತಿನ ದಿನ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಪ್ರವೀಣ್ ಕುಮಾರ್ ಶೆಟ್ಟಿ ಸರ್ ಅವರು ಜಲ, ನೆಲ, ನುಡಿ, ಭಾಷೆ ಬಗ್ಗೆ ಅವರು ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಅವರು ಆ ಹೋರಾಟ ಕಿಚ್ಚು ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಬರಬೇಕಂತೇಳಿ ಅವ್ರನ್ನ ಮಗನು ಕೂಡ ಒಂದು ಹೀರೋ ಆಗಿ ಮಾಡಿದ್ದಾರೆ ಅವರು.
ನಮ್ಮ ಹೆಸರು ಅಸುಂಡು ಸೂರ್ಯ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಸಂಚಾಲಕರು ಪ್ರವೀಣ್ ಶೆಟ್ಟಿ ಬಣ. ರಾಜ್ಯಾಧ್ಯಕ್ಷರ ಮಗ ಆದಂಥ ಪ್ರವೀಣ್ ಶೆಟ್ಟಿ ಅವರು ಭಾಳಷ್ಟು ಉತ್ಸಾಹದಿಂದ ಈ ಒಂದು ಚಿತ್ರೀಕರಣ ಚಿತ್ರ ನಟನೆ ಮಾಡಿದ್ದಾರೆ. ಆ ಒಂದು ಮೆಸೇಜ್ ಓರಿಯೆಂಟೆಡ್ ಮತ್ತು ಫ್ಯಾಮಿಲಿ ಸೆಂಟಿಮೆಂಟ್ ಆಗಿ ಹೊರಬಂದಿದೆ. ಈಗಾಗಲೇ ನಮ್ಮ ಬಳ್ಳಾರಿಯಲ್ಲಿ ಭಾಳಷ್ಟು ಜನ ತಮ್ಮ ಒಂದು ಉತ್ಸಾಹದಿಂದ ಯುವಕರು, ಹೆಣ್ಮಕ್ಳು ಭಾಳಷ್ಟು ಜನ ಬಂದು ಈ ಚಿತ್ರವನ್ನು ನೋಡಿ ಯಶಸ್ವಿ ಮಾಡಬೇಕಂತೇಳಿ ಎಲ್ಲರೂ ಕೋರ್ತಾ ಇದ್ದಾರೆ. ಈ ಚಿತ್ರ ಮತ್ತಷ್ಟು ರಾಜ್ಯಾದ್ಯಂತ ಯಶಸ್ವಿ ಆಗಬೇಕಂತೇಳಿ ಕೋರ್ಕೊಳ್ತೀನಿ. ನಮಸ್ಕಾರ.